ಐಶ್ವರ್ಯ, ಯಾಕೆ ಹಿಂಗೆ ನೋಡ್ತಾ ಇದೀಯಾ? ಹಾಂ, ಯಾಕೆ ಇಬ್ಬರು ಹಿಂಗೆ ದೂರ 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 ನೋಡ್ತಾ ಇದ್ದೀರಾ ನನಗೆ? ಯಾಕೆ, ಏನಾಯಿತು? ಮತ್ತೆ ನನ್ನ ಫ್ರೆಂಡ್ಸ್ ಎಲ್ಲ ಬಂದಾಗ ಊಟಕ್ಕೆ ಬಡಿಸ್ಬೇಕಾದ್ರೆ ನೀಟಾಗಿ ಇಡು ಅಂತ ಹೇಳಲಿಲ್ವಾ? ತಗೊಂಬಂದು ಆ ಬೌಲ್ ಎತ್ತಾಕ್ಬಿಟ್ಟಲ್ಲ, ಗೊತ್ತಾಗೋದಿಲ್ವಾ ನಿನಗೆ? ಸರಿಯಾಗಿ ನೀಟಾಗಿ ಕೆಲಸ ಮಾಡೋಕ್ಕಾಗಲ್ವಾ? ಹಾಂ, ಮನೆ ಕೆಲಸನೂ ನೀಟಾಗಿ ಬರಲ್ಲ ಅಂತಂದರೆ ನಿನಗೆ? ಹೋಗು. ಹ್ಞೂ, ಅವರು ಇದು ಯಾವುದೋ ಒಂದು ಹಳ್ಳಿಗೆ ಹೋಗ್ತಂದು ನಿಮ್ಮ ಅಣ್ಣನಿಗೆ ಮದುವೆ ಮಾಡ್ಕೊಂಡಿದ್ದೀರಲ್ಲೇ, ನಿಮ್ಮ ಅಣ್ಣನಿಗೆ ಎಂಥ ಹೆಣ್ಣು ತರ್ಬೋದಾಗಿತ್ತು ಅಂತಾರೆ ಅಮ್ಮ. ಏನು ಮಾಡೋದಮ್ಮ, ನಿಮ್ಮ ಅಣ್ಣನಿಗೆ ಹೇಳಿದ್ರೆ ಕೇಳಲಿಲ್ಲ. ಹಳ್ಳಿ ಹುಡುಗಿನೇ ಆಗಬೇಕು, ಹಳ್ಳಿಲಿ ಬೆಳೆದಿರೋಳು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ ಅಂತಾನೆ. ಹ್ಞೂ, ನಾನು ಎಷ್ಟು ಸತಿ ಹೇಳ್ತೀನಿ, ಏ ಹೋಗು. ಹ್ಞೂ, ಇದಕ್ಕೆ ಅಷ್ಟೇ, ಎಷ್ಟು ಹೇಳಿದ್ರು ಅಷ್ಟೇನೆ. ಹ್ಞೂ, ಇವಳಿಗೇನು ಏನು ಅನ್ಸಲ್ಲ. ಥೂ, ಎಷ್ಟು ಹೇಳಿದ್ರು ಇಷ್ಟೇನೆ ಇವಳು, ಅರ್ಥ ಮಾಡ್ಕೊಂಬಲ್ಲ. ಐಶು, ಏನು ಮಾಡೋದು? ನಾನೀಗ ಸ್ಟೀಲ್ ಪಾತ್ರೆಗೆ ಹಾಕಿ ಬರ್ತೀನಿ ಅಂದರೆ ನೀನು ಕೇಳಿಲ್ಲ, ಗಾಜಿನ ಪಾತ್ರೆಗೆ ತಗೊಂಬ ಅಂತ ಹೇಳ್ದೆ. ಅದ್ರಾಗ ತರಬೇಕಾದ್ರೆ ಹಿಂಗೆ ಕೈ ಜಾರಿ ಬಿದ್ದೋಯ್ತು. ಹ್ಞೂ, ಅದಕ್ಕೆ ಏನಕ್ಕೆ ಹಂಗಾಡ್ತೀಯ ಬಿಡು, ಹೇಳ್ದೆ ತಾನೇ ಕೈ ಜಾರಿ ಬಿದ್ದೋಯ್ತು, ನಾನೇನು ಮಾಡೋದು ಅಂತ. ಹಾಂ, ಹಂಗೆ ಹಿಂಗೆ ಆಡ್ತೀಯಪ್ಪ ನೀನಂತೂ. ನೆಟ್ಟಗೆ ತರ್ಬೇಕಣೆ. ಹ್ಞೂ, ಕೈ ಜಾರುತ್ತೆ ಅಂತಂದರೆ ಅದನ್ನೆಲ್ಲ ನಾ ಸರಿಯಾಗಿ ಹಿಡ್ಕೊಂಬರ್ಬೇಕು. ಇಂಥದ್ದೆಲ್ಲ ನೀನು ಕಂಡಿದ್ರೆ ತಾನೆ. ಹ್ಞೂ, ಹಳ್ಳೀಲಿ ಈ ಥರ ಎಲ್ಲ ನೀನು ಕಂಡಿಲ್ಲ ಏನಿಲ್ಲ, ಅದಕ್ಕೆ ನಿನಗೆ ಇದೆಲ್ಲ ಅಭ್ಯಾಸ ಇಲ್ಲ. ಹ್ಞೂ, ಅದನ್ನೆಲ್ಲ ಅಭ್ಯಾಸ ಮಾಡ್ಕೆ ಅಂತ ಬಂದಾಗಿಂದಲೂ ಹೇಳ್ತಾ ಇದ್ದೀನಿ, ನಿನಗೆ ಸ್ವಲ್ಪನೂ ತಿಳಿಯೋದಿಲ್ಲ. ಏನಾದರೂ ಹೇಳಿದ್ರೆ ಸಾಕು ಮಕ್ಕ ಹಿಂಗೆ ಮಾಡ್ಕೊಂಡು ನಿಂತ್ಕೊಂತಾಳೆ. ಹ್ಞೂ, ಇವಳ ಮಕ್ಕ ನೋಡಿದ್ರೆ ನನಗಾಗೋದಿಲ್ಲ. ಹ್ಞೂ, ನನಗೆ ಮುಷ್ಣಿನೇ ಹಿಂಡು ಬಿಡೋಣ ಅಂತ ಅನಿಸುತ್ತೆ ನನಗೆ. ಅಯ್ಯೋ ಅತ್ತೆ ಅತ್ತೆ, ಅಯ್ಯೋ, ಆ ಆ ಯಾಕತ್ತೆ ಈ ರೀತಿ ಮಾಡ್ತಾ ಇದ್ದೀರಾ? ಬಿಡಿ ಅತ್ತೆ ಬಿಡಿ. ಹ್ಞೂ, ಈ ಯಾಕೆ ನನಗೆ ಹಿಂಗೆ ಮಾಡ್ತಾ ಇದ್ದೀರಾ? ಆ ಆ ಅತ್ತೆ, ನಿನಗೆ ಹಿಂಗೆ ಮುಷ್ಣಿ ಸೌಟೆ ಎಲ್ಲ ಹಿಂಡಿ ಬುದ್ಧಿ ಹೇಳಿದ್ರೇನೆ ಮತ್ತೆ ನಿನಗೆ ಎಷ್ಟು ದಿನ ಹೇಳಿದ್ರೆ ಹಿಂಗೆ ಮಾಡ್ತೀಯ. ಹ್ಞೂ, ಒಂದಿನ ಸರಿಯಾಗಿ ಹಿಂಗೆ ಹಿಂಡಿ ಬುದ್ಧಿ ಹೇಳಿದ್ರೆ ಇನ್ನೊಂದಿಷ್ಟು ನೆಟ್ಟಗೆ ಮಾಡ್ತೀಯ. ಗೊತ್ತಾಗಲ್ವೇನೆ ಎಂಥ ಕಪ್ರ ಕಲ್ತಿದ್ಯಾ ನೀನು? ಹ್ಞೂ, ನಿನ್ನೇನಂತ ನಿನ್ಗೆ ಹೇಳ್ಬೇಕಾಗಿ ಗೊತ್ತೇ ಆಗಲ್ಲ. ಹ್ಞೂ, ಬರೀ ಅತ್ತೆ ತವ್ರ ಮನೆಗೆ ಹೋಗ್ತೀನತ್ತೆ, ತವ್ರ ಮನೆಗೆ ಹೋಗ್ತೀನತ್ತೆ ಅಂತ ಹೇಳ್ತೀಯ. ಹ್ಞೂ, ಅಯ್ಯೋ ಅಪ್ಪ ಅಪ್ಪ ಅಪ್ಪ, ಅತ್ತೆ ಅತ್ತೆ ಬಿಡಿ ಅತ್ತೆ. ಅತ್ತೆ ಎಷ್ಟು ಸತಿ ಹೇಳಲೆ ನಿನಗೆ, ಎಷ್ಟು ಸತಿ ಹೇಳಲೆ ಹಿಂಗೆ ಮಾಡಬೇಡ ಅಂತ. ಅತ್ತೆ ಮಾಡಬೇಡಿ ಅತ್ತೆ. ಅಯ್ಯೋ ಅತ್ತೆ ಅತ್ತೆ. ಅಯ್ಯೋ ತಡಿಯೇ, ಇಲ್ಲಿ ಏನಾಯಿತು? ಊಟ ಮಾಡಿರೋದ ಬಾಯೇ ಒರೆಸ್ಕೊಂಡಿರ್ಲಿಲ್ಲ, ಅದಕ್ಕೆ ಹಿಂಗೆ ಒರೆಸ್ತಾ ಇದ್ದೀನಿ. ತಡಿಯೇ, ಏನಾಗಲ್ಲ ತಡಿಯೇ, ಏನಾಗಲ್ಲ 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 ಕಾವ್ಯ, ಏನಾಗೋದಿಲ್ಲ. ಅಯ್ಯೋ ಅತ್ತೆ ಬಿಡತ್ತೆ ಬಿಡು. ಅಲ್ಲ ಹಿಂಡ್ಬಿಟ್ಟು ಇವಾಗ ಊಟ ಮಾಡಿರೋದೈತೆ ಅಂತ ಹೇಳ್ತಾ ಇದ್ದೀರಾ. ಅಲ್ಲ ಎಷ್ಟಿರ್ಬೇಡ ನಿನಗೆ? ಹಾಂ, ನನ್ನ ತಂಗಿನ ಮದುವೆ ಮಾಡ್ಕೊಂಬಂದು ಇಷ್ಟೊಂದು ಅಯ್ಯ ಅನ್ನಿಸ್ತಾ ಇದೆಯಲ್ಲ, ನಿನಗೆ ಇನ್ನೆಷ್ಟಿರ್ಬೇಡಮ್ಮ ತಾಯಿ. ಕೆಂಪಿ, ವೇದು, ಯಾವಾಗ ಬಂದ್ರಿ ನೀನು? ನಮ್ಮ ದಿವ್ಯನ ಯಾವಾಗ ಹಿಡ್ಕೊಂಡು ಕೆನ್ನೆ ಕೀಳ್ತಾ ಇದ್ದೋ ಆವಾಗಲೇ ಬಂದ್ವಿ. ಸುಮ್ಮನಿರಮ್ಮ ಸಾಕು. ಆ ಎಷ್ಟು ನಾಟಕ ಆಡ್ತಾ ಇದೆಯಾ? ಅಲ್ಲ, ನನ್ನ ತಂಗಿನ ಮದುವೆ ಮಾಡ್ಕೊಂಬಂದು ಇಷ್ಟೊಂದು ಗೋಳು ಅಂತ ಇದೆಯಲ್ಲ, ನಿನಗೇನು ಅನ್ಸೋದಿಲ್ವೇ? ಅದು ಕ- ದಿವ್ಯ ದಿವ್ಯ ಕ- ಕಾವ್ಯ ದಿವ್ಯ.
ನೋಡು, ಮಾತೆ ಗೊತ್ತಿಲ್ಲ. ದಿವ್ಯ ಅಂಬದ ಕಾವ್ಯ ಅಂತೀಯ, ಕಾವ್ಯ ಅಂಬದ ದಿವ್ಯ ಅಂತೀಯ. ಹಾಂ, ಎಷ್ಟಿರ್ಬೇಡ. ಹಾಂ, ಅವಳ ಹೆಸರು ದಿವ್ಯ ಅಂತೇಳಿ ನೀನು ದಿವ್ಯ ದಿವ್ಯ ಅಂಬದ ಕಾವ್ಯ ಅಂತ ಇದೀಯ. ಹಾಂ, ನಮ್ಮ ನೋಡಿ ನಿನಗೆ ಸರಿಯಾಗಿ ಮಾತೆ ಬರ್ತಾ ಇಲ್ಲ. ಹಾಂ, ಹಂಗೆ ಮಾತಾಡ್ತಾ ಇದೀಯ ನೀನು. ಬಾಯಿ ಮುಚ್ಕೊಂಡಿರು, ನಮಗೆಲ್ಲ ಗೊತ್ತೈತಿ. ನಾಟಕ ಆಡ್ಬೇಡ, ನಾವು ಕರ್ಕೊಂಡು ಹೋಗ್ತೀವಿ. ಹ್ಞೂ, ಬಾರಮ್ಮ ಹೋಗೋಣ ಬಾ. ಇಂಥದ್ದೇನು ಬೇಕು ಬಾ. ಹ್ಞೂ, ಬರಲಿ, ಕರ್ಕೊಂಬರಕ್ಕೆ ಬತ್ತಿಯಲ್ಲ, ಅವ ಮಾತಾಡ್ತೀನಿ. ಹ್ಞೂ, ನೀನು ಎಂತಾಳು ನೀನು? ಕರ್ಕೊಂಬಂದು ಏನು ಬಡವ್ರ ಹೆಣ್ಮಗಳು ಅಂತ ಇಷ್ಟೊಂದು ಅನಿಸ್ತಾ ಇದೆಯಾ? ಬಾಯಿ ಮುಚ್ಕೊಂಡು ಬಿದ್ದಿರು.
ಇಲ್ಲಪ್ಪ ವೇದು, ಇಲ್ಲ, ಅವಳಿಗೆ ಬಾಯಿ ಹತ್ರ ಏನೋ ಇತ್ತು, ಅದಕ್ಕೆ ಹಿಂಗೆ ವರ್ಷನಕ್ಕೆ ಏನೋ ಕಚ್ಕೊಬಿಟ್ಟಿತ್ತು, ಅದಕ್ಕೆ ಹಿಂಗೆ ಕೀಳೋಣ ಅಂತ ಹೋದೆ. ನಿರ್ರಿ ಸಾಕು, ನಾನು ನೋಡಿದ್ದೀನಿ. ಹ್ಞೂ, ನೀವು ಮಾಡೋದೆಲ್ಲನ ಎಷ್ಟು ನನ್ನ ಅಯ್ಯ ಅನ್ನಿಸ್ತೀರ. ಹ್ಞೂ, ತಾಯಿ ಮಗಳಿಬ್ರು ತ ಬೆಳಗ್ಗೆಯಿಂದ ಸಾಯಂಕಾಲ ಗಂಟನೂ ನಿಮ್ಮ ಸೇವೆ ಮಾಡೋದ್ರಲ್ಲೇ ನಾನು ಆ, ಸ್ವರ್ಗ ಹೋಗ್ತೀನಿ. ಹ್ಞೂ, ಏನು ನನ್ನೇನೊಂದು ಐದು ನಿಮಿಷ ಕೊಂಡ್ರು ಸಲ ನಿಲ್ಸಲ್ಲ. ಹ್ಞೂ, ಎಷ್ಟು ಇದನ್ನು ಮಾಡ್ತೀರಾ? ಓ, ಏನು ಆ, ನಿಮ್ಮ ಅಕ್ಕ ಬಂದ್ಬಿಟ್ಟವಳೆ ಅಂತ ಹೆಂಗೆ ಬೇಕಾದ್ರೂ ಸುಳ್ಳು ಹೇಳ್ಬೋದು ಅಂತ ಅಂದ್ಕೊಂಡಿದೀಯಾ? ಇಲ್ಲ ಕಣೆ, ನಾವು ಎಷ್ಟು ಚೆನ್ನಾಗಿ ನೋಡ್ಕೊಂತೀವಿ ಕೆಂಪಿ, ನಿಜವಾಗ್ಲೂ ಭಾಳ ಚೆನ್ನಾಗಿ ನೋಡ್ಕೊಂತೀವಿ. ವೇದು, ಇವಳೆಲ್ಲ ನಾ ಸುಳ್ಳು ಹೇಳ್ತಾ ಇದ್ದಾಳೆ. ಹ್ಞೂ, ನಾವು ಏನು ಕಡಿಮೆ ಮಾಡಿದೀವಿ ಕೇಳು. ತಿಂಬಾಕು ಉಂಬಾಕು ನಮ್ಮ ಮನೆಗೆ ಏನು ಕಡಿಮೆ ಆಗಿಲ್ಲ. ಇವ್ರ ಮನೇಲಿ ಇನ್ನೂ ಬಡತಾನ. ಹ್ಞೂ, ಏನು ತಿಂಬಾಕು ಉಂಬಾಕು ಇರಲಿಲ್ಲ. ನಮ್ಮ ಮನೆಗೆ ಹೆಂಗೆ ನೋಡ್ಕೊಂತೀವಿ ಕೇಳು ಕೆಂಪಿ. ಹಾಂ, ಸುಮ್ಮನೆ ಸುಳ್ಳು ಹೇಳ್ತಾ ಇದೆಯಲ್ಲ ನಿಮ್ಮ ಅಕ್ಕ ಇಂತಾಗೆ ಯಾರನ್ನ ಕಾಣ್ದಾರು ನಿಜ ಅಂದ್ಕೋಬೇಕಲ್ಲ. ಬಾಯಿ ಮುಚ್ಚು ಸಾಕು, ನೀವು ಮಾಡಿರೋದೆಲ್ಲನ ಒಂದೊಂದಲ್ಲ. ಹ್ಞೂ, ಬರ್ರಿ, ಈಗ ನನ್ನ ತಂಗಿ ಬೇಕಂದ್ರೆ ನೀನು ಕರ್ಕೊಂಡು ಹೋಗಕ್ಕೆ ಬರಬೇಕಷ್ಟೇ. ನಾನಂತೂ ನನ್ನ ತಂಗಿನ ಇಲ್ಲಿ ಬಿಡಲ್ಲ. ಬಡವರಾದರೂ ಪರವಾಗಿಲ್ಲ, ನಮ್ಮ ಮನೇಲಿ ನೆಮ್ಮದಿ ಇತ್ತು. ನಮ್ಮಪ್ಪ ನಮ್ಮಮ್ಮಯ್ಯ ಹಿಂಗೆ ಸಾಕಿದ್ರು ಗೊತ್ತೇ? ಹಾಂ, ನೀವು ಮಾಡಿರೋ ಇದಕ್ಕೆ ನಿಮ್ಮ ಅವಳು ಇಲ್ಲೊಂದು ಕ್ಷಣನೂ ಇರಲ್ಲ. ಬೇಕಂದ್ರೆ ಅವನಿಗೆ ಫೋನ್ ಮಾಡ್ತೀವಿ, ಬರಲಿ ಅವನು ಮಹೇಶ, ಹಾಂ, ಕರ್ಕೊಂಬರಕ್ಕೆ ಅಷ್ಟೇ. ಹ್ಞೂ, ಇಲ್ಲ ಅಂತನೂ ನಾ ಬಿಡಲ್ಲ. ಬಾರೆ ದಿವ್ಯಾ, ಹೋಗೋಣ ಬಾ. ಹ್ಞೂ, ನಾವು ಬಿಡು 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 ಅಂತೇಳಿ ನೋಡಿದೀವಿ. ನಿನ್ನ ದಿನಾನ ನನ್ನ ತಂಗಿನ ಅಯ್ಯ ಅನ್ಸೋದು ನನಗೆಲ್ಲ ಗೊತ್ತೈತೆ. ಹ್ಞೂ, ಏನು ತಾಯಿ ಮಗಳಿಬ್ರು ಸೇರ್ಕೊಂಡು ಅಷ್ಟೊಂದು ಅಯ್ಯ ಅನಿಸ್ತಾ ಇದ್ರಲ್ಲ ಬಡವ್ರ ಹೆಣ್ಮಕ್ಳು ಅಂತ. ಬಡವ್ರ ಹೆಣ್ಮಕ್ಳು ಆದರೆ ಅನ್ನಿಸ್ಕಮಲ್ಲ ಯಾರೂ. ಹ್ಞೂ, ನಾವು ನೋಡಿದೀವಿ. ಕರ್ಕೊಂಡು ಹೋಗೋಣ ಬಾ, ಬಾರಪ್ಪ, ಬಾರೆ ಹೋಗೋಣ ಬಾರೆ, ಬ್ಯಾಗ್ನ ಬಟ್ಟೆ ತುಂಬ್ಕೆ ಬರೋಗೆ ಹೋಗೋಣ. ಎರಡು ಏನು ಮಾಡಿದೀವಿ ಅಂತೇಳಿ ಹಿಂಗೆ ಬಂದು ಹಿಂಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ? ನಾವೇನು ಮಾಡಿದೀವಿ ಅಂತದ್ದು? ಈ ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ನಾವೇನಂಥದ್ದೆಲ್ಲ ಏನೂ ಮಾಡಿಲ್ಲ. ಸುಮ್ಮನೆ ಏನೇನೋ ತಪ್ಪಾಗಿ ತಿಳ್ಕೊಂಡು ಏನೇನೋ ಮಾತಾಡಬೇಡ್ರಿ ನೀವು.
ಸಾಕು ಬಾಯಿ, ಮಾತಾಡ್ಬೇಡ ಇಲ್ಲಿ. ಹ್ಞೂ, ಇಲ್ಲಿ ಸ್ಟೆಂಟ್ ಮಾಡ್ಕೊಂಡು ಮಾತಾಡಿರಲ್ಲ ಕೇಳಲ್ಲ. ಓ, ನಿಮ್ಮ ಇದಕ್ಕೆ ತಕ್ಕನಂಗೆ ಇರೋಕ್ಕಾಗಲ್ಲ. ಓ, ಇದು ಏನು ಇದು ಮಾಡ್ತೀರಿ ನೀವು? ಬರಲಿ, ಹ್ಞೂ, ಅವನೇ ಬರಲಿ, ಕರ್ಕೊಂಡು ಹೋಗಕ್ಕೆ ಅವ ಮಾತಾಡ್ತೀವಿ. ಹ್ಞೂ, ಅಲ್ಲೇವರೆಗೂ ಕಳ್ಸಲ್ಲ. ಬೇಕಂದರೆ ಬಂದು ಕರ್ಕೊಬರ್ರಿ, ಇಲ್ಲ ಅಲ್ಲೇ ಬಿಡ್ರಿ. ಹ್ಞೂ, ನಾವೆಲ್ಲ ನೋಡ್ಕೊಂತೀವಿ. ನಿಮ್ಮ ಕೈಲಿ ನೋಡ್ಕೊಂಬಕ್ಕಾಗಕ್ಕಾಗಲಿಲ್ಲ ಅಂದರೆ ಏನು ಬೇಡ. ಹ್ಞೂ, ಅಲ್ಲ ಏನು ಹಂಗೇನೆ ಕರ್ಕೊಂಬಂದು ಇಲ್ಲಿ ಏನೋ ಕೊಡಬಾರ್ದಾಗಿತ್ತು, ಕೊಟ್ಟೆವ್ರಿ. ಹ್ಞೂ, ನೀವು ನಮಗೆ ಒಳ್ಳೆಗಿರೋ ಅಂಥ ಹೆಣ್ಣು ಮಗಳೇನೋ ಬೇಕು ಅಂತ ಹೇಳಿ ಮದುವೆ ಮಾಡ್ಕೊಂಬಂದು ನೋಡು ಎಷ್ಟು ಅಯ್ಯ ಅನ್ನಿಸ್ತಾ ಇದ್ರ. ನಿಮ್ಮ ಬುದ್ಧಿ ಇದ್ರಾಗೆ ಗೊತ್ತಾಗ್ತೈತಿ. ಹ್ಞೂ, ನಮ್ಮ ತಗ ನೀನು ನಾವೆಲ್ಲ ನಡೆಯಲ್ಲ. ನೀನೆಲ್ಲ ಏನೇನು ಮಾಡಿದ್ಯಾ ಎಲ್ಲ ಗೊತ್ತೈತಿ. ಅಯ್ಯ ಅನ್ಸೋದು ದಿನ ನಮ್ಮ ಹಂಗೆ ಮಾಡಿಲ್ಲ ಹಿಂಗೆ ಮಾಡಿಲ್ಲ ಅಂತ ಅಡುಗೆ ಮಾಡಿರೋದೆಲ್ಲ ಸೆಲ್ಲದು. ಹಾಂ, ಅವಳನ್ನೇ ನನಗೇನೆ ಗೊಂಬೆ ಗೊಂಬೆ ಆಡಿಸ್ದಂಗೆ ಆಡಿಸ್ತಾ ಇದ್ರ, ಆಟದ ಗೊಂಬೆ ಮಾಡ್ಕೊಂಯಿದ್ರ ಅವಳನ್ನ. ಹ್ಞೂ, ಎಲ್ಲ ಗೊತ್ತೈತಿ. ಬರ್ರಿ, ಊರಕ್ಕೆ ಬಂದ್ಮೇಲೆ ಮಾತಾಡ್ತೀವಿ. ಇವಾಗ ಸುಮ್ಮನೆ ಕರ್ಕೊಂಡು ಹೋಗಕ್ಕೆ ಬಂದಿದ್ದೀವಿ. ನಿಮ್ಮ ಬುದ್ಧಿ ಎಲ್ಲ ನಾವೇನೇ ನೋಡೀವಿ. ಹ್ಞೂ, ಕಣ್ಣಾರೆ ನೋಡಿದ ಮೇಲೂ ಅಲ್ಲ, ಕೆನ್ನೆನ ಹಿಡ್ಕೊಂಡು ಹಂಗೆ ಹಿಂಡ್ತಿಯಲ್ಲ, ನನ್ನ ನಿನ್ನ ಹಿಂಡಿರಿ ನಿನಗೆ ನೋವಾಗಲ್ಲ? ಹಾಂ, ಬಾಯ್ಲಿ ಹಿಂಡ್ತೀನಿ. ಓ, ನಿಮಗೆ ನಿಮಗೆ ಒಂದು ಇಷ್ಟ ನಾನು ಮರ್ಯಾದಿಲ್ಲ, ಮರ್ಯಾದಿರೋರಾಗಿದ್ರೆ ಇಂಥದ್ದು ಮಾಡ್ತಿರ್ಲಿಲ್ಲ. ಅಲ್ಲ, ದೊಡ್ಡವರಾಗಿ ಶ್ರೀಮಂತಿಕೆ ಐತೆ ಅಂತೇಳಿ ಮೆರಿತಾ ಇದ್ದೀರ. ಹ್ಞೂ, ಶ್ರೀಮಂತಿಕೆ ಇದ್ರೆ ನಿಮ್ಮ ತಾಗಿರುತ್ತೆ. ಬಡವ್ರ ಹೆಣ್ಮಕ್ಳು ಮದುವೆ ಮಾಡ್ಕೊಂಬಂದು ಹಿಂಗೆ ಅಯ್ಯ ಅನ್ಸೋದಲ್ಲ.
ಅದೇ ಮತ್ತೆ ಪಾಪ ಅವಳು ಎಷ್ಟಂತ ಸೇಸ್ಕೊಂತಾಳೆ ಅವಳು. ಬಿಡು ಹೋಗ್ಲಿ ಬಿಡು ಹೋಗ್ಲಿ ಅಂತೇಳಿ ಎಷ್ಟೊಂದು ಸಹಿಸ್ಕೊಂಡು ಹೆಂಗಿದ್ರು ಅವಳನ್ನೇ ನಂಗೇನೆ ಇದು ಮಾಡ್ಕೊಬಿಟ್ಟವ್ರು ಇವ್ರ ಪಾಲಿಗೆ. ಹ್ಞೂ, ಬಿಡು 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 ಅಂತ ಅವಳು ಎಷ್ಟು ಇದು ಮಾಡ್ಕೊಂಡವಳು ಪಾಪ. ಹ್ಞೂ, ಬಾರೆ ಹೋಗನ್ ಬಾರೆ, ಬ್ಯಾಗ್ನಾಗ ಬಟ್ಟೆ ತುಂಬ್ಕೆ ಬರೋಗೆ. ನಾನಂತೂ ದಿನ ಅಯ್ಯಂದು ಅಯ್ಯಂದು ಹೋಗಿ ಸಾಕಾಗಿತ್ತು. ಊರ್ಗೂ ಒಂದೆರಡು ದಿವಸ ಕಳ್ಸಲ್ಲ ಏನಿಲ್ಲ. ಹ್ಞೂ, ತಾಯಿ ಮಗಳಿಬ್ರು ತಾಗೆ ನನಗೆ ಸಾಕಾಗಿತ್ತು ಕಣೆ ಅಕ್ಕ. ಈ ಎಲ್ಲ ಸುಳ್ಳು ಹೇಳ್ತಾ ಇದೀಯಾ? ಹಾಂ, ಸುಳ್ಳು ಹೇಳ್ಬೇಡ. ಹಾಂ, ನಾವೇನು ಯಾವತ್ತೂ ಏನೂ ಮಾಡಿಲ್ಲ, ನೀವತ್ತೇನೋ ಸಿಟ್ಟು ಬಂತು ಅಂತ ಹಿಂಗೆ ಅಂದಿದ್ದು ಅಷ್ಟು ಬಿಟ್ಟರೆ ದಿನ ನಾವು ಹೆಂಗೆ ನೋಡ್ಕೊಂತೀವಿ, ನನ್ನ ಮಗನೂ ಹೆಂಗೆ ನೋಡ್ಕೊಂತಾನೆ. ಹ್ಞೂ, ಇವಳಿಗೇನು ಗೊತ್ತು? ಸುಮ್ಮನೆ ಗೊತ್ತಿಲ್ದಲೇನೆ ಮಾತಾಡ್ತಾ ಇದ್ದಾಳೆ. ಹ್ಞೂ, ಗೊತ್ತಿಲ್ದಲೇನೆ ಮಾತಾಡಬಾರ್ದು. ಹ್ಞೂ, ನಿಮ್ಮ ಅಕ್ಕವ್ರಿಗೆ ಕಾಣ್ದಿಲ್ದವ್ರಿಗೆ ಏನು ಹೇಳಿದ್ರು ನಂಬ್ತಾರೆ ಕಣೆ, ಗೊತ್ತಿಲ್ದವ್ರಿಗೆ ಏನು ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ಬಾರ್ದು. ಅದೇನಪ್ಪ? ಹ್ಞೂ, ಅಲ್ಲ ಗೊತ್ತಿಲ್ದವ್ರಿಗೆ ಹಿಂಗೆ ಸುಳ್ಳು ಹೇಳಿದ್ರೆ ಯಾರಾದರೂ ಏನು ಅನ್ಕೊಂತಾರೆ? ಹಿಂಗೆ ಸುಳ್ಳು ಹೇಳೋದು? ಹ್ಞೂ, ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಹ್ಞೂ, ಏನು ಕಷ್ಟ ಅಂತ. ಹಾಂ, ನಾವು ಹೆಂಗೆ ನೋಡ್ಕೊಂತೀವಿ, ನಾವು ದುಡಿತೀವಿ, ಇಲ್ಲ ಕೆಲ್ಸಕ್ಕೆ ಕಳ್ಸಲ್ಲ ಏನಿಲ್ಲ. ನಮ್ಮ ಮನೇಲಿ ನಮ್ಮ ಅಣ್ಣ ದುಡಿತಾನೆ, ನಮ್ಮಪ್ಪ ನಮ್ಮಮ್ಮ ನಾನು ಎಲ್ಲರೂ ದುಡಿತೀವಿ. ಹ್ಞೂ, ಅಂಥದ್ರಾಗ ಇವಳನ್ನ ಎಲ್ಲೂ ಕೆಲ್ಸಕ್ಕೆ ಕಳ್ಸಲ್ಲ. ಅಯ್ಯೋ, ಕೆಲ್ಸಕ್ಕೆ ಕಳಿಸ್ಲಿಲ್ಲ ಅಂದ್ರೂ ಮನೆಯಾಗ ಎಷ್ಟು ಅಯ್ಯ ಅನ್ನಿಸ್ತೀರ, ಅವಳನ್ನ ಎಷ್ಟು ಮನ್ಸಿಗೆ ಬೇಜಾರ ಮಾಡಿದ್ದೀರ ಅಂಬೋದು ನಮಗೆಲ್ಲ ಗೊತ್ತೈತಿ. ಏನೇನು ಮಾಡಿದಿರ ತಾಯಿ ಮಗಳಿಬ್ರು ಎಂತೆಂಥ ಕೆಲಸ ಮಾಡಿದ್ದೀರಾ ಅಂತ ಹೇಳೋದೆಲ್ಲ ಏನು ಕೇಳಬೇಡ್ರಿ ಕಣಮ್ಮ. ಏನು ನಾವು ಅಂಥದ್ದು ಮಾಡಿಲ್ಲ. ಹ್ಞೂ, ಏನು ಅಂಥದ್ದು ಮಾಡಿಲ್ಲ ನಾವು. ಯಾಕೆ ಕರ್ಕೊಂಡು ಹೋಗ್ತೀವ, ಸುಮ್ಮನಿರಿ.
ಇಲ್ಲ, ಹಾಂ, ಏನು ಕೈ ಬಿಟ್ಟು ಬಂದವ್ರೆ ಅಂತ ತಿಳ್ಕೊಂಡಿದ್ಯಾ? ಎಲ್ಲ ನೀವು ಮಾಡೋದೆಲ್ಲ ನಮಗೆ ಗೊತ್ತಾಗೆ ನಾವು ಬಂದಿರೋದು. ನಾವು ಕರ್ಕೊಂಡು ಹೋಗ್ತೀವಿ. ಹ್ಞೂ, ಬಾರಮ್ಮ, ಬ್ಯಾಗ್ನಾಗ ಬಟ್ಟೆ ತುಂಬ್ಕೊಂಡು ಹೋಗೋಣ.
ನೋಡಿರಿ ಅಲ್ಲೇ ಇದ್ದಾವೆ ಅಲ್ಲಿ ಹೊರಗೂ ರೂಮ್ನಾಗೆ. ಹ್ಞೂ, ನನ್ನ ಬಟ್ಟೆನೂ ಒಳಗೆ ಇಕ್ಕಂಗಿಲ್ಲ, ಒಳಗೆ ಹೊರಗಳು ರೂಮ್ನಾಗೆ ಇದ್ದಾವೆ ನನ್ನವು. ಹ್ಞೂ, ಒಳಕ್ಕೆ ನನ್ನ ಯಾತ್ರ ಒಂದು ಬಟ್ಟೆ ಕೂಡ ಇಕ್ಕಂಗಿಲ್ಲ, ಹಂಗೆ ಮಾಡ್ತಾಳೆ ಮತ್ತೆ. ಹ್ಞೂ, ನಡೀರಿ, ಅಲ್ಲೇ ಇದಾವೆ, ತಗೊಂಡು ಹೋಗೋಣ ಬಾಯಿ ಹೇಳ್ತೀನಿ. ಹ್ಞೂ, ಅಲ್ಲ ಎಷ್ಟು ಇದು ಮಾಡ್ತಾಳೆ ನೋಡು, ಇನ್ನೂ ಸುಳ್ಳು ಬೇರೆ ಹೇಳ್ತಾಳೆ ಈ ಅಮ್ಮ.
ಮದುವೆ ಮಾಡ್ಕೊ ಬರ್ಬೇಕಾದ್ರೆ ಮಾತ್ರ ಹಂಗೆ ಹಿಂಗೆ ಅಂತ ಬೊಗಳೇಳಲ್ಲಿ. ನಾನು ಹೇಳ್ದೆ ಬ್ಯಾಳ ಇಂಥರ ಸವಾಸ ಅಂತ, ನಿಮ್ಮ ಅಪ್ಪನೇ ಕೇಳಲಿಲ್ಲ.
ಅವರಪ್ಪಗೆ ಫೋನ್ ಮಾಡ್ತೀನಿ ತಡಿ, ಫೋನ್ ಮಾಡಿ ಮಾತಾಡ್ತೀನಿ. ಹ್ಞೂ, ಅಲ್ಲ ಅವನು ಅವತ್ತೇನು ಹೇಳಿದ್ದ, ನಮ್ಮ ಮನೆಗೆ ಕಳಿಸ್ಬೇಡ್ರಿ, ನಿಮ್ಮ ಮನೆಗೆ ಕೇಳ್ರಿ, ಚೆನ್ನಾಗಿ ನೋಡ್ಕೇಳ್ರಿ ಅಂತ ಹೇಳ್ದಾನು. ನೋಡಿ ಹೆಂಗೆ ಮಾತಾಡ್ತಾನೆ. ಹ್ಞೂ, ಇವ್ರ ಅಕ್ಕ ಇನ್ನೂ ರೊಕ್ಕ ಹೆಂಗಣ್ಣ ಬಂದು ಇವ್ರು ನೋಡಿ ಎಲ್ಲಿಂದ ಬಂದರು, ಯಾವಾಗ ಬಂದರು, ಸಡನ್ನಾಗಿ ಏನಾನ ಫೋನ್ ಮಾಡಿ ಹೇಳಿದ್ಲೇನಪ್ಪ ಇವಳು. ಹ್ಞೂ, ಏನಾದರೂ ಫೋನ್ ಮಾಡಿ ಹೇಳಿರ್ಬೇಕು. ಫೋನ್ ಮಾಡೋಕ್ಕೆ ಇವಳ ಹತ್ರ ಫೋನೂ ಇಲ್ವಲ್ಲ, ಹೆಂಗೆ ಮಾಡಿದ್ದಳು, ಏನೇನು ಮಾಡಿದ್ಲ ಏನೋ. ತಡಿ, ಹ್ಞೂ, ಫೋನ್ ಮಾಡ್ತೀನಿ ಅವರಪ್ಪಗೆ. ಹೆಂಗೆ ಬಂದರು, ಯಾವಾಗ ಬಂದರು ಅಂಬೋದೇ ಗೊತ್ತಾಗಲಿಲ್ಲ. ಸಡನ್ನಾಗಿ ಬಂದು ಕರ್ಕೊಂಡು ಅದೇ ಹೋಗ್ಬಿಟ್ರು. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.